ಹಲೋ ನನ್ನ ಬಳಗದ ಬಂಧುಗಳೆಲ್ರಿಗೂ ನಮಸ್ಕಾರ. ಇವತ್ತು ಮಂಗಳೂರು ಬನ್ಸ್ ಮಾಡೋದು ಹೇಗೆ ನೋಡ್ಕೊಳ್ಳೋಣ. ಮಂಗಳೂರು ಬನ್ಸ್ ಮಾಡಲಿಕ್ಕೆ ಚೆನ್ನಾಗಿ ಕಳಿತ 2 ಅಥವಾ 3 ಬಾಳೆಹಣ್ಣು ಬೇಕಾಗುತ್ತೆ. ನಾನಿಲ್ಲಿ 2 ಬಾಳೆಹಣ್ಣುಗಳನ್ನು ತಗೊಂಡಿದ್ದೇನೆ. ಈ ಬಾಳೆಹಣ್ಣುಗಳ ಸಿಪ್ಪೆಗಳನ್ನು ಬಿಡಿಸಿ ಹಣ್ಣನ್ನು ಒಂದು ಬೌಲ್ ಅಥವಾ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡ್ಬಿಟ್ಟು ಒಂದು ಫೋರ್ಕ್ನಿಂದ ಮ್ಯಾಶ್ ಮಾಡ್ಕೋಬೇಕು.
ಇದಕ್ಕೆ 2 ಸ್ಪೂನು ಸಕ್ಕರೆ ಹಾಕ್ಕೋಬೇಕು. ಬಟ್ ನಾನು ಪುಡಿ ಸಕ್ಕರೆ ಹಾಕ್ತಾ ಇರೋದ್ರಿಂದ ಒಂದು 4 ಸ್ಪೂನು ಹಾಕ್ಕೋತಾ ಇದ್ದೀನಿ. ಈಗ ಫೋರ್ಕಲ್ಲಿ ನೀಟಾಗಿ ಮ್ಯಾಶ್ ಮಾಡ್ಕೋಬೇಕು. ಈಗ 1 ಸ್ಪೂನು ಜೀರಿಗೆ ಹಾಕ್ಕೊಳ್ಳೋಣ, ಒಂದು 1/4 ಸ್ಪೂನು ಉಪ್ಪು ಹಾಕ್ಕೊಳ್ಳೋಣ, ಒಂದು 4 ಸ್ಪೂನು ಮೊಸರು ಹಾಕ್ಕೊಂಡಿದ್ದೇನೆ, ಒಂದು ಅರ್ಧ ಸ್ಪೂನು ಬೇಕಿಂಗ್ ಸೋಡಾ ಹಾಕ್ಕೊತಾ ಇದ್ದೇನೆ. ಈಗ ಎಲ್ಲ ಸೇರಿಸಿ ಒಂದು ಸಲ ನೀಟಾಗಿ ಕಲಿಸ್ಕೊಂಡ್ಬಿಡ್ಬೇಕು. 2 ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ಳೋಣ. ಈಗ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಂಡ್ಬಿಡೋಣ. ಈ ಥರ ಕೈಯಿಂದನೇ ಹಿಟ್ಟು ಕಲಿಸ್ಕೊಳ್ಳಿ. ನೋಡಿ, ಈ ಥರ ಕಲಿಸ್ಕೋಬೇಕು ಹಿಟ್ಟನ್ನು. ಇದ್ರ ಮೇಲೆ ಸ್ವಲ್ಪ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ನೋಡಿ, ಎಣ್ಣೆ ತಡವಿ ಈ ಥರ ಹಿಟ್ಟೆಲ್ಲ ಒಂದೇ ಕಡೆ ಮುದ್ದೆ ಮಾಡಿಕೊಂಡು ಇದ್ರ ಮೇಲೊಂದು ರ್ಯಾಪಿಂಗ್ ಪೇಪರ್ ಮುಚ್ಚಿಟ್ಬಿಡೋಣ. ಅಥವಾ ಕ್ಲಿಂಗ್ ರ್ಯಾಪ್ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಒಂದು ತಟ್ಟೆನೂ ಮುಚ್ಚಿಟ್ಕೋಬೋದು. ಇದನ್ನ ಸುಮಾರು ನೀವು 7-8 ಗಂಟೆ ಹಾಗೆ ಬಿಡಬೇಕಾಗತ್ತೆ. ಆಮೇಲೆ ಬಂದ್ ಮಾಡ್ಕೋಬೋದು. ಈ ಥರ ಒಂದು ರ್ಯಾಪ್ ಪೇಪರಿಂದ ಮುಚ್ಚಿಟ್ಬಿಡಬೇಕು. ಒಂದು 7ರಿಂದ 8 ಗಂಟೆ ಹಾಗೆ ಬಿಟ್ಬಿಟ್ಟು ಆಮೇಲೆ ಬನ್ಸು ಮಾಡ್ಕೋಬೇಕು. ನಾನೀಗ ಹಿಟ್ಟು ಕಲಸಿ 8 ಗಂಟೆ ಆಗಿದೆ. ಇನ್ನು ಹಿಟ್ಟನ್ನು ಸ್ವಲ್ಪ ನಾದ್ಕೊಂಡು ನಾವು ಬನ್ಸ್ ಮಾಡ್ಕೋಬೋದು. ಒಂದ್ಸಲ ಹಿಟ್ಟನ್ನು ನಾದ್ಕೊಳ್ಳೋಣ.
ಈಗ ಮೇಲೆ ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡ್ಬಿಟ್ಟು ಒಂದೊಂದೇ ಉಂಡೆಗಳನ್ನು ಲಟ್ಟಿಸ್ಕೊಳ್ಳೋಣ. ತುಂಬ ದಪ್ಪನೂ ಅಲ್ಲ, ತೆಳ್ಳಗೂ ಅಲ್ಲ, ಸಾಧಾರಣ ಗಾತ್ರದಲ್ಲಿ ಲಟ್ಟಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಜಾಸ್ತಿ ಪ್ರೆಸ್ ಮಾಡದೆ ಹಗುರಕ್ಕೆ ಲಟ್ಟಿಸ್ಕೋಬೇಕು. ಒಂದು ಪೂರಿಯಷ್ಟು ದೊಡ್ಡದಾಗಿ ಲಟ್ಟಿಸ್ಕೊಂಡ್ರೆ ಸಾಕು. ಇದೇ ಥರ ಎಲ್ಲ ಉಂಡೆಗಳನ್ನು ಒಂದೊಂದಾಗಿ ಲಟ್ಟಿಸ್ಬಿಟ್ಟು ತೆಗೆದಿಟ್ಕೊಳ್ಳೋಣ. ಆಮೇಲೆ ಒಟ್ಟಿಗೆ ಕಾಯಿಸ್ಕೋಬೋದು.
ಹಿಟ್ಟಿನಿಂದ ಉಂಡೆ ಮಾಡಿಕೊಂಡು ತಗೋತಾ ಇದ್ದೀನಿ. ನೋಡಿ, ಎಲ್ಲ ಹಾಳೆಗಳನ್ನು ನಾನು ಲಟ್ಟಿಸ್ಕೊಂಡಿದ್ದೀನಿ. ಎಣ್ಣೆ ಕಾಯಕ್ಕಿಟ್ಟಿದ್ದೆ ನಾನು, ಎಣ್ಣೆ ಕಾದಿದೆ. ಈಗ ನಾವು ಲಟ್ಟಿಸಿದ ಪೂರಿನ ಹಾಕ್ಕೊಳ್ಳೋಣ. ಇದನ್ನು ಸಣ್ಣ ಉರಿ ಅಥವಾ ಮಧ್ಯಮ ಉರಿಯಲ್ಲಿ ಕಾಯಿಸ್ಕೋಬೇಕು.
ಈ ಥರ ಹೊಂಬಣ್ಣ ಬರೋವರೆಗೂ ಕಾಯಿಸ್ಕೋಬೇಕಾಗತ್ತೆ ಬನ್ಸ್ಗಳನ್ನು. ಈಗ ನಾನು ಎರಡನೇ ಹಾಳೆನೂ ಕಾದ ಎಣ್ಣೆಯಲ್ಲಿ ಬಿಟ್ಕೋತಾ ಇದ್ದೀನಿ. ಎಲ್ಲ ಬನ್ನುಗಳು ಉಬ್ಬಲೇಬೇಕಂತೇನಿಲ್ಲ, ಉಬ್ಬದಿದ್ರೂ ಒಳಗಡೆ ಟೊಳ್ಳಾಗಿ ಚೆನ್ನಾಗೇ ಇರುತ್ತೆ ಬನ್ನುಗಳು. ಕಟ್ ಮಾಡುವಾಗ ಟೊಳ್ಳಾಗೆ ಇರ್ತವೆ. ನೋಡಿ, ಈ ಥರ ಎರಡೂ ಕಡೆ ಹೊಂಬಣ್ಣ ಬರೋವರೆಗೂ ಕಾಯಿಸ್ಕೋಬೇಕಾಗತ್ತೆ. ಈಗ ಈ ಬನ್ನು ಕಾದಿದೆ, ತೆಗಿತಾ ಇದ್ದೀನಿ ನಾನು.
ನೋಡಿ, ಬನ್ನುಗಳನ್ನು ನಾನು ಕಾಸ್ಕೊಂಡಾಗಿದ್ದೆ.
ನೋಡಿ, ಒಂದು ಬನ್ನನ್ನು ನಾನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಒಳಗೆ ಯಾವ ಥರ ಪೊಳ್ಳಾಗಿ ಬಂದಿದೆ ಅಂತ ನೋಡಿ. ತಿನ್ನಲಿಕ್ಕೂ ತುಂಬ ಹಗುರವಾಗಿರುತ್ತೆ, ಬಿಸಿ ಬಿಸಿಯಾಗಿ ತಿನ್ನಲಿಕ್ಕೆ ತುಂಬ ರುಚಿ ಇರುತ್ತೆ. ಅದು ಚಟ್ನಿ ಒಟ್ಟಿಗೆ.
ಈ ಬನ್ಸಿಗೆ ಕಾಯಿ ಚಟ್ನಿ ಚೆನ್ನಾಗಿರುತ್ತೆ. ನಾನು ಕಾಯಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಕಾಯಿ ಚಟ್ನಿ ಹಾಕಿ ತಿನ್ಬೋದು. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.